ಏನು ಮಾತಾಡೋರ?
ಏನು ನಮ್ಮ ಬೆಳಗಾವಿ ಜಿಲ್ಲೆಯ ಅತಿ ದೊಡ್ಡ ನಗರವಾಗಿರುವಂಥ ನಿಪ್ಪಾಣಿ ನಗರದಲ್ಲಿ ಏನು ಕರ್ನಾಟಕ ಸರ್ಕಾರದ ಆದೇಶಗಳು ಇರ್ತಾವಲ್ಲ, ಅದರ ತದ್ ವಿರುದ್ಧವಾಗಿ ಅಲ್ಲಿ ಅಧಿಕಾರಿಗಳು ನಡ್ಕೋತಾರು. ಯಾಕಂತಂದ್ರೆ 2 ವರ್ಷಗಳ ಹಿಂದೆ ಘನತೆವೆತ್ತ ರಾಜ್ಯ ಸರ್ಕಾರ ಈ ರಾಜ್ಯದಲ್ಲಿ ಯಾವುದೇ ಜಾಹೀರಾತು ಫಲಕಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಆಗಿರ್ಬೋದು ಅಥವಾ ವೈಯಕ್ತಿಕವಾಗಿರ್ಬೋದು, ಯಾವುದೇ ಒಂದು ನಾಮಫಲಕ ಹಾಕಬೇಕಾದ್ರೆ 60% ಕನ್ನಡ, 40% ಬೇರೆ ಭಾಷೆ ಯೂಸ್ ಮಾಡಿರಿ ಅಂತ ಸರ್ಕಾರದ ಆದೇಶ ಇದ್ದರೂ ಕೂಡ ನಿಪ್ಪಾಣಿ ನಗರದಲ್ಲಿ ಇದು ಯಾವುದೂ ಕೂಡ ಜಾರಿಯಲ್ಲಿ ಇಲ್ಲ. ಯಾಕಂತಂದ್ರೆ ನಿಪ್ಪಾಣಿ ನಗರದಲ್ಲಿ ನಿನ್ನೆ ಮೊನ್ನೆ ಈ 2-3 ದಿನಗಳಲ್ಲಿ ಹಲವಾರು ರೀತಿ ಕಾರ್ಯಕ್ರಮಗಳಾದವು. ಅಲ್ಲಿ ಎಲ್ಲ ಕಂಡು ಬಂದದ್ದು ಕನ್ನಡ ಬಿಡ್ತಾರು, ಬ್ಯಾರೆನ ಭಾಷೆದಾಗ ಎಲ್ಲ ನಾಮಫಲಕಗಳು ಅದಾವು. ಹಾಗಾಗಿ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಕಮಿಷ್ನರ್ ಅವ್ರಿಗೆ ಫೋನ್ ಮಾಡಿದ್ರೆ ಸುಮಾರು ಒಂದು 20-30 ಸಲ ಫೋನ್ ಮಾಡಿದ್ರು ಕೂಡ ಅದು ಯಾವುದೇ ರೀತಿ ಫೋನನ್ನು ಅವ್ರು ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ನಾವಿವತ್ತು ಮಾನ್ಯ ಉಪ ವಿಭಾಗಾಧಿಕಾರಿಗಳ ಮುಖಾಂತರ ಒಂದು ಮಾಹಿತಿ ಕೇಳಿದ್ದೀವಿ ಕಮಿಷ್ನರ್ ಅವ್ರಿಗೆ. ಏನು ಯಾವುದೇ ಒಂದು ಜಾಹೀರಾತು ಫಲಕ ಹಾಕಬೇಕಾದ್ರೆ ಮುನ್ಸಿಪಾಲ್ಟಿಯಿಂದ ಅವರು ಏನು ನಗರಸಭೆಯಿಂದ ಅನುಮತಿ ಕೊಡ್ತಾರೋ ಅಥವಾ ಯಾರು ಬೇಕಾದವ್ರು ಬಂದು ಯಾವ ಬೇಕಾದ ಭಾಷೆ ಒಳಗೆ ಬೋರ್ಡ್ ಹಾಕಕ್ಕೆ ಪರ್ಮಿಷನ್ ಐತೋ, ಅದು ಕರ್ನಾಟಕದಾಗ ಐತೋ ಅಥವಾ ಮಹಾರಾಷ್ಟ್ರದಾಗ ಐತೆ ಅಂತ ನಾವಿವಾಗ ಪ್ರಶ್ನೆ ಮಾಡಿದ್ದೇವೆ. ಅದೇ ರೀತಿ ಏನು ಈಗ ನಾಮಫಲಕಗಳನ್ನ ಹಾಕಿದ್ದಾರೆ, ಇವರು ಅನುಮತಿ ಪಡೆದಿದ್ರೆ, ಯಾರು ಅನುಮತಿ ಪಡೆದಿದ್ದಾರೋ ಅವ್ರ ಮ್ಯಾಗ ಕಮಿಷ್ನರ್ ಅವರು ಕೇಸ್ ದಾಖಲು ಮಾಡಬೇಕು. ಒಂದು ವೇಳೆ ಅನುಮತಿ ಪಡೆಯದೇ ಇದ್ರೆ, ಹಂಗೆ ಹಾಕಿದ್ರಂದ್ರೆ ನಾಮಫಲಕಗಳ ನಾವು ಕಮಿಷ್ನರ್ ಮ್ಯಾಗ ಕೇಸ್ ಮಾಡ್ತೀವಂತ ನಿಪ್ಪಾಣಿ ನಗರಸಭೆಯ ಕಮಿಷ್ನರ್ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದಾದರೂ 2 ವರ್ಷ ಆಯಿತು, ಒಂದು ಸರ್ಕಾರದ ಆದೇಶ ಜಾರಿ ಬಂತಂದ್ರೆ 24 ತಾಸ್ದಾಗ ಎಲ್ಲ ಮಾಡ್ತೀರಿ. ಆದ್ರೆ ಕನ್ನಡ ಭಾಷೆ ವಿಷಯದಾಗ ಮಾತ್ರ ನೀವು ಎರಡೆರಡು ವರ್ಷ ಇನ್ನೂವರೆಗೆ ಕಾರ್ಯನಿರ್ವಹಿಸಿಲ್ಲ. ಹಾಗಾಗಿ ನಿಮಗೆ ಇದು ಕೊನೆಯ ಎಚ್ಚರಿಕೆ. ನಾಳೆ ಒಳಗಡೆ ನಮಗೆಲ್ಲ ದಾಖಲಾತಿಗಳನ್ನ ಕೊಡಬೇಕು. ಇಲ್ಲಾಂದ್ರೆ ನಿಪ್ಪಾಣಿ ನಗರಸಭೆಗೆ ಜನವರಿ 2ನೇ ತಾರೀಕು ನಾವು ಯಾವುದೇ ರೀತಿಯ ಪೊಲೀಸ್ ಇಲಾಖೆಯ ಅನುಮತಿ ಪಡೆಯದೆ ನಿಪ್ಪಾಣಿ ನಗರಸಭೆಗೆ ಮುತ್ತಿಗೆ ಹಾಕ್ತೀವಂತ ನಾ ಈ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ನಾವು ಶಾಸಕರು ಹೇಳ್ಬೇಕಲ್ಲ.
ಗಮನಕ್ಕೆ ತರುವಂಥ ಕೆಲಸವನ್ನು ನಗರ ಸಭೆಯವರು ಮಾಡಬೇಕಾಗಿತ್ತು. ಆದರೆ ನಗರಸಭೆಯ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಈ ರೀತಿಯಲ್ಲಿ ಕನ್ನಡ ಭಾಷೆಯ ಅವಮಾನ ಆಗದೈತಿ, ಕನ್ನಡದ ಕಗ್ಗೊಲೆ ಆಗದೈತಿ. ಹಾಗಾಗಿ ನಗರಸಭೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಇನ್ನು ಮುಂದೆ ಆ ರೀತಿ ಘಟನೆಗಳು ಆಗಬಾರ್ದಂತ ಕ್ರಮ ವಹಿಸ್ಬೇಕಂತ ನಾ ಆಗ್ರಹ ಮಾಡ್ತಾಯಿದ್ದೀನಿ.
ತಮ್ಮ ಹೆಸರು?
ನಾಗೇಶ್ ಮಾಳಿ.